ಫ್ರೆಂಡ್ಸ್, ಸೀತಾರಾಮ ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗಿಂತ ಮೊದಲೇ ನೋಡೋಣ ಬನ್ನಿ. ಹಾಗೇನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಸೀರಿಯಲ್ ರಿವ್ಯೂ ಕೊನೆವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಈ ಕಡೆ ಫಸ್ಟು ಸೀನಲ್ಲಿ ಅಶೋಕ್ ಅವರು, ನಾನಂತೂ ಈ ಗಳಿಗೆಗೋಸ್ಕರ ರಾಮ್ ಮದುವೆಗೋಸ್ಕರ ಎಷ್ಟು ದಿವಸದಿಂದ ಕಾಯ್ತಿದ್ದೆ ಅಂತ ಪ್ರಿಯಾ ಅವರು ಅಂಜಲಿ ಅವ್ರ ಹತ್ರ ಎಲ್ಲ ಹೇಳ್ಕೊಂಡು ತುಂಬ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಆಗ ಪ್ರಿಯಾ ಅವರಮ್ಮ, ಇದೇ ಖುಷಿನಲ್ಲಿ ಪ್ರಿಯಾ ನೀನು ಅಳಿಯಂದರು ಎಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡ್ತಿರ್ತಾರೋ ನೀನು ಅದೇ ಥರ ಕೆಲಸ ಮಾಡಬೇಕು ಅಂತ ಹೇಳಿದಾಗ, ಈ ಕಡೆ ಅಶೋಕ್ ಅವರು ರಾಮ್ ಮತ್ತು ಸೂರ್ಯತಾತ ಅವರು ಬರೋದನ್ನ ನೋಡ್ಬಿಟ್ಟು ರಾಮ್ ಅಂತ ಅಂದ್ಕೊಂಡು ಓಡೋಗ್ತಾರೆ. ಸೀತಾರಾಮ ಕಲ್ಯಾಣ ಅಂತ ಅಂದ್ಕೊಂಡು ಹಾಡು ಹೇಳ್ಕೊಂಡು ಬರ್ತಾರೆ. ಆಗ ನಿಧಾನಕ್ಕೆ ಡ್ಯಾನ್ಸ್ ಮಾಡ್ಬೋದು ಸೂರ್ಯ ಅಂತ ಹೇಳಿದಾಗ, ಆಗ ಭಾರ್ಗವಿ ಅವರು, ನೀವು ಅಶೋಕ್ ಮಾತು ಕೇಳ್ತಿರಲ್ಲ ಮಾವಯ್ಯ ಅಂತ ಹೇಳ್ಬಿಟ್ಟು ಮದುವೆಗೆಲ್ಲ ಅರೇಂಜ್ಮೆಂಟ್ಸ್ ಮಾಡಿರೋದು ಇವರೇ ಅಂತ ಪರಿಚಯ ಮಾಡಿಸ್ತಿರ್ತಾರೆ. ಆಗ ಅಶೋಕ್ ಅವರು, ಮಗ ನೀನೇನು ಆ ಕಡೆ ನೋಡ್ತಿದ್ಯಾ ಅಂತ ಕೇಳಿದಾಗ, ವೆದರ್ ಏನು ಇಷ್ಟೊಂದು ಬಿಸಿಲಿದೆ ಅಂತ. ಆಗ ಅಶೋಕ್ ಅವರು, ಪ್ರಿಯಾ ನಿನ್ಗೇನಾದರೂ ಗೊತ್ತಾಯ್ತಾ ಅಂತ ಕೇಳಿದಾಗ, ಆಗ ಪ್ರಿಯಾ ಅವರು, ಸೀತಾ ಎಷ್ಟು ಗಂಟೆಗೆ ಬರ್ತಾಳೆ ಅಂತ ಏನೋ ಇರ್ಬೋದು. ಆಗ ಅಶೋಕ್ ಅವರು ಎಲ್ಲರೂ ನಗ್ತಾರೆ. ಈ ಕಡೆ ಸುಲೋಚನಾ ಅವರು, ಸೀತಾ, ಸಿಹಿ ಎಲ್ಲರೂ ಬರ್ತಿರ್ತಾರೆ. ಆಗ ಸುಲೋಚನಾ ಅವರು, ಇದೇನೇ ಮದುವೆನ ಅಥವಾ ಅರಮನೆನ ಇಷ್ಟೊಂದು ಚೆನ್ನಾಗಿ ರೆಡಿ ಮಾಡಿದಾರಲ್ಲ. ಈ ಕಡೆ ಭಾರ್ಗವಿ ಅವರು, ಸೀತಾ ಮನೆ ಕಡೆಯವರು ಬಂದಿದ್ದಾರೆ ಮಾವಯ್ಯ, ನಾವೆಲ್ಲ ಇನ್ವೈಟ್ ಮಾಡೋಕೆ ಹೋಗ್ತಿದ್ದೀವಿ, welcome ಮಾಡ್ಕೊಂಡು ಬರ್ತೀವಿ ಮಾವಯ್ಯ ಅಂತ ಫೋನ್ ಮಾಡಿ ಹೇಳಿದಾಗ, ಈ ಕಡೆ ರಾಮ್ ಅವರು ಸೀತಾ ಅವ್ರನ್ನ ಹುಡ್ಕೊಂಡು ಮೇಲ್ಗಡೆ ಬರ್ತಿರ್ತಾರೆ. ಆಗ ಭಾರ್ಗವಿ ಅವ್ರು ಸಿಕ್ಬಿಟ್ಟು, ಯಾರನ್ನ ಹುಡುಕ್ತಿದ್ಯಾ ರಾಮ್ ಅಂತ ಕೇಳಿದಾಗ, ಸೀತಾ ಅವ್ರ ಮನೆ ಕಡೆ ಬಂದಿರೋರ್ನೆಲ್ಲ ಮಾತಾಡ್ಸೋದಕ್ಕೆ welcome ಮಾಡೋದಕ್ಕೆ ನಿಂತಿದ್ದೀನಿ ಚಿಕ್ಕಿ ಅಂತ ಹೇಳ್ತಾರೆ. ನೀನು ಮದುವೆ ಮಂಟಪದಲ್ಲಿ ಮಾತ್ರನೇ ಸೀತಾನ ನೋಡಬೇಕು ಅಂತ ಭಾರ್ಗವಿ ಅವರು ಕೆಳಗಡೆ ಹೋಗು ಅಂತ ಹೇಳ್ತಾರೆ. ಈ ಕಡೆ ಪ್ರಿಯಾ ಅವರು ಸೀತಾ ಅವ್ರನ್ನ ನೋಡ್ಬಿಟ್ಟು ಆಯ್ ಸೀತಾ ಅಂತ ಹೇಳ್ಬಿಟ್ಟು ಹಗ್ ಮಾಡ್ತಾರೆ. ಆಗ ಪ್ರಿಯಾ ಅವರು, ಸೀತಾ ಯಾರನ್ನ ಹುಡುಕ್ತಿದ್ಯಾ ಅಂತ ಕೇಳಿದಾಗ, ಆಗ ಸಿಹಿ ಪುಟ್ಟ ನಾನು ಹುಡುಕ್ತೀನಿ ನನ್ನ ಫ್ರೆಂಡ್ನ, ಎಲ್ಲಿ ಮದುಮಗ ಅಂತ ಕೇಳಿದಾಗ, ನಿಧಾನಕ್ಕೆ ಹೋಗು ಸಿಹಿ ಪುಟ್ಟ ಅಂತ ಹೇಳಿದಾಗ, ಆಗ ಅಶೋಕ್ ಅವರು, this is a safe place Sita, don't worry, ನಾವೇ ನಾವೇ ಇರೋದು. ಈ ಕಡೆ ಸೀತಾ ಅವರು, ಸಿಹಿನ ಇಲ್ಲಿ ಹಿಡಿಯೋದೇ ತುಂಬ ಕಷ್ಟ ಆಗಿದೆ ಅಂತ ಹೇಳಿದಾಗ, ಆಗ ಪ್ರಿಯಾ ಅವರು, ಇಲ್ಲಿರೋದೆಲ್ಲ ನಾವು ನಾವೇ ಅಲ್ವೇನೆ, ಈ ಕೆಲಸನೆಲ್ಲ ನೀನು ಸೈಡಿಗಿಟ್ಟು ನೀನು ಖುಷಿಯಾಗಿ ನಿನ್ನ ಮದುವೆನಲ್ಲಿ ನೀನು ಓಡಾಡ್ಕೊಂಡಿರು ಅಂತ ಪ್ರಿಯಾ ಅವ್ರು ಹೇಳಿದಾಗ, ಆಗ ಸೀತಾ ಅವರು, ಇದು ನನ್ನ ಮದುವೆನೇ ಆದರೂ ತಾಯಿ ಕೆಲ್ಸಕ್ಕೆ ಮಾತ್ರ ಯಾವತ್ತೂ ರಜಾ ಇಲ್ಲ. ಆಗ ಪ್ರಿಯಾ ಅವರು, ನೀನು ಯಾವುದು ಟೆನ್ಷನ್ ತಗೊಳ್ದಿರ, ನೀನು ಆರಾಮಾಗಿದ್ದರೆ ನಂಗಷ್ಟೇ ಸಾಕು, ಸಿಹಿ ನೋಡ್ಕೊಳ್ಳೋಕ್ಕೆ ಅಂತಲೇ ಅಂಜು ಇದ್ದಾರಲ್ಲ, ಅಂಜು ಇದ್ದರೆ ಅವಳಿಗೆ ಯಾರು ಬೇಡ. ಆಗ ಅಶೋಕ್ ಅವರು, ಮೇಲಿರೋ ರಾಮ ಎಲ್ಲರನ್ನೂ ನೋಡಿ ಕಾಪಾಡ್ತಾನೆ, ನೀವೇನು ಟೆನ್ಷನ್ ತಗೋಬೇಡಿ ಅಂತ ಹೇಳಿದಾಗ, ಆಗ ಅಶೋಕ್ ಅವರು, ಮೇಲ್ಗಡೆ ರಾಮ್ ಅವರು ಕಾಯ್ತಿರ್ತಾರೆ, ನಿಮ್ಮ ಕಾಯ್ತಿದ್ದಾರೆ ನಿಮಗೋಸ್ಕರ, ಆದರೆ ರಾಮನ್ನ ನಿಮ್ಮನ್ನ ನೋಡಬೇಕು ಅಂತ ತುಂಬ ಕಾಯ್ತಿದ್ದಾನೆ, ಆದರೆ ಯಾರೂ ನೋಡೋಕೆ ಬಿಡ್ತಾನೆ ಇಲ್ಲ. ಆಗ ಅಶೋಕ್ ಅವರು, ನಾ ನೀವು ವಿಷಯನ ಹೇಳಿರೋದನ್ನು ನೀವು ನಿಮ್ಮಲ್ಲೇ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ, ರಾಮನ ರೂಮು ಮೇಲ್ಗಡೆ ಇದೆ. ಆಗ ಸೀತಾ ಅವರು, ಸರ್ ನೀವು ನನ್ನ ಹತ್ರ ಈ ಥರ ಎಲ್ಲ ಕೆಲಸ ಮಾಡಿಸ್ತಿದ್ದೀರಾ, ಈ ಥರ ಎಲ್ಲ ಮಾಡಿದ್ರೆ ರೂಲ್ಸ್ ಬ್ರೇಕ್ ಮಾಡ್ದಂಗೆ ಆಗುತ್ತೆ, ನಾಳೆ ಗಂಟ ರಾಮನ ನಾನು ನೋಡೋ ಹಾಗೆ ಇಲ್ಲ. ಆಗ ಪ್ರಿಯಾ ಅವರು, ಈ ಸೀತಾ ಅಂತೂ ರೂಲ್ಸ್ ಬ್ರೇಕ್ ಮಾಡಲ್ಲ, ತರಲೆ ಮಾಡಲ್ಲ, ನಂತರ ಅಂತೂ ಇಲ್ಲವೇ ಇಲ್ಲ. ಆಗ ಸೀತಾ ಅವರು ಪ್ರಿಯಾ ಅಂತ ಹೇಳಿದಾಗ, ಆಗ ಪ್ರಿಯಾ ಅವರು, ನೀನು ರಾಮನ ನೋಡಬೇಕಾ, ಹಾಗಿದ್ರೆ ರಾಮೇ ಹುಡ್ಕೊಂಡ್ ಬರ್ತಾರೆ ಬಿಡೆ. ಆಗ ಅಶೋಕ್ ಅವರು, ಎಷ್ಟು ಬೇಗ ನೀನು ಪಕ್ಷನ ಬದಲಾಯಿಸ್ಬಿಟ್ಟೆ ನೀನು, ಅದಕ್ಕೆ ಸೀತಾ ಅವರೇ ಹುಡುಗಿರ್ನ ನಂಬಾರ್ದು ಅಂತ ಹೇಳೋದು. ನೋಡಿ ದೋಸೆನೇ ಮ ದೋಸೆನೇ ಎಷ್ಟು ಬೇಗ ಮಚ್ಚ ಹಾಕ್ಬಿಟ್ಲು ಅಂತ ಹೇಳಿದಾಗ, ಆಗ ಪ್ರಿಯಾ ಅವರು, ನಾನು ಸೀತನ ಪಾರ್ಟಿನೇ ಯಾವತ್ತಿದ್ರು, ಗ್ಯಾಪಲ್ಲಿ ಮಾತ್ರ ನಾನು ನಿಮ್ಮ ಪಾರ್ಟಿ ಅಂತ ಹೇಳಿದಾಗ, ಏನು ಸೀತಾ ನೀನು ರಾಮನ ನೋಡಬೇಕಾ ಅಂತ ಕೇಳಿದಾಗ, ಆಗ ಅಶೋಕ್ ಅವರು, ರಾಮು ನಿನ್ನ ತುಂಬ ನೋಡಬೇಕು ಅಂತ ಒದ್ದಾಡ್ತಿದ್ದಾನೆ, ತುಂಬ ಕಾಯಿಸ್ಬೇಡಿ ಬನ್ನಿ ಅಂತ ಹೇಳಿದಾಗ, ಆಗ ಪ್ರಿಯಾ ಅವರು ಆಗ ಪ್ರಿಯಾ ಅವರು ಅವ್ರು ನೋಡಬೇಕು ಅಂತ ಆಸೆ ಇದ್ದರೆ ಅವರೇ ಬಂದು ನೋಡ್ತಾರೆ, ಶಾಸ್ತ್ರಗಳಿಗೆ ತುಂಬ ಬೇಗ ರೆಡಿ ಆಗಬೇಕು, ನೀನು ಬಾ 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 ಅಂತ ಕರ್ಕೊಂಡು ಹೋದಾಗ, ಈ ಕಡೆ ಸಿಹಿ ಪುಟ್ಟ ಎಲ್ಲಿ ನನ್ನ ಫ್ರೆಂಡ್ ರೂಮೇ ಸಿಗ್ತಿಲ್ವಲ್ಲ ಅಂತ ಹುಡ್ಕೊಂಡು ಬಂದಾಗ, ಆಗ ಈ ರೂಮಲ್ಲಿ ಇರ್ಬೋದು ಅಂತ ತಟ್ಬಿಟ್ಟು ಒಳಗಡೆ ಹೋದಾಗ, ಆಗ ರಾಮ್ ಅವರು, ನೀನಾದರೂ ನೆನ್ಸ್ಕೊಂಡು ಬಂದಿಯಲ್ಲ ಪುಟ್ಟ, ಸೀತಮ್ಮ ನೋಡು ನನ್ನನ್ನು ಮರ್ತೇ ಬಿಟ್ಟಿದ್ದಾರೆ ಅಂತ ಕೇಳಿದಾಗ, ಆಗ ಸಿಹಿ ಪುಟ್ಟ, ಇಲ್ಲ ಫ್ರೆಂಡ್, ಸೀತಮ್ಮನು ನಿನ್ನ ಹುಡುಕ್ತಿದ್ರು. ಈ ಕಡೆ ಪ್ರಿಯಾ ಅವರು, ನೀನು ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ, ಇವತ್ತಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ನಾಳೆ ಅಂತೂ ಮಹಾರಾಣಿನೇ ಅಂತ ಹೇಳಿದಾಗ, ಆಗ ಸೀತಾ ಅವರು, ಮಹಾರಾಜನ ಮದುವೆ ಆಗ್ತಿರ್ಬೇಕಾದ್ರೆ ಮಹಾರಾಣಿನೇ ತಾನೇ ನಾನು ಅಂತ ಹೇಳಿದಾಗ, ಆಗ ಪ್ರಿಯಾ ಅವರು, ಏನೋ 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 ನೀನೇನ ಹೇಳ್ತಿರೋದು ಅಂತ ಕೇಳಿದಾಗ, ಮದುವೆ ಹೆಣ್ಣಿನ ಮುಖದಲ್ಲಿ ಮಾತ್ರ ಕಳೆ ಬಂದಿಲ್ಲ, ಮಾತಲ್ಲೂ ಕೂಡ ಕಳೆ ಬಂದಿದೆ ಅಂತ ಹೇಳಿದಾಗ, ಈ ಕಡೆ ಸಿಹಿ ಪುಟ್ಟ ಬಂದ್ಬಿಟ್ಟು ಸೀತಮ್ಮ ಸೀತಮ್ಮ ಅಂತ ಹೇಳ್ಬಿಟ್ಟು ಅವರು ರೆಡಿ ರೆಡಿ ಆಗ್ತಿರ್ತಾರೆ. ಸೀತಮ್ಮ ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ, ಮುತ್ತು ಕೊಡ್ತಿದ್ದೀನಿ, ಇದು ನಾನು ಕೊಟ್ಟಿದ್ದ ಮುತ್ತಲ್ಲ, ನನ್ನ ಫ್ರೆಂಡ್ ಕೊಟ್ಟಿದ್ದ ಮುತ್ತು ಅಂತ ಹೇಳಿದಾಗ, ಆಗ ಸೀತಾ ಅವರು, ಸಿಹಿ ನೀನು ಸುಮ್ಮನೆ ಇರು, ಹಾಗೆಲ್ಲ ಹೇಳ್ಬಾರ್ದು ಅಂತ ಹೇಳಿದಾಗ, ಆಗ ಪ್ರಿಯಾ ಅವರು, ನೀನು ಯಾಕೆ ಅವಳಿಗೆ ಬೈತೀಯಾ, ನೀಟಾಗಿ ಬಂದು ಡೆಲಿವರಿ ಮಾಡಿದ್ದಾಳೆ. ಸಿಹಿ ಫ್ರೆಂಡು ಅಂದರೆ ಶ್ರೀರಾಮ್ ದೇಸಾಯಿ ಅವರು, ಬೇರೆ ಇನ್ಯಾರೂ ಅಲ್ಲ ಅಂತ ಅವ್ರ ಪಕ್ಕದವ್ರಿಗೆ ಹೇಳ್ತಿರ್ತಾರೆ ಪ್ರಿಯಾ ಅವರು. ಯಾಕೋ ಮಗು ಮಧು ಮಗುಂದು ತುಂಬ ಜಾಸ್ತಿನೇ ಆಯಿತು ಅಂತ ಪ್ರಿಯಾ ಅವರು ನಾನು ನೋಡ್ಕೊತೀನಿ ಅಂತ ರಾಮ್ ಅವ್ರಿಗೆ ಕಾಲ್ ಮಾಡ್ತಾರೆ. ಆಗ ಸೀತಾ ಅವರು, ಸುಮ್ಮನೆ ಇರು ಪ್ರಿಯಾ, ಬೇಡ ಬೇಡ. ಈಗ ಪ್ರಿಯಾ ಅವರು ಕಾಲ್ ಮಾಡಿದಾಗ ಅಶೋಕ್ ಅವ್ರು ರಿಸೀವ್ ಮಾಡಿ, ಏನು ನಿಮ್ಮ ಹುಡುಗಂಗೆ ಮುತ್ತೆಲ್ಲ ಬೇರೆಯವ್ರ ಕೈಲಿ ಕೊಟ್ಟು ಕಳಿಸೋದು, ಡೈರೆಕ್ಟಾಗಿ ನಮ್ಮ ಹುಡುಗಿನ ಡೈರೆಕ್ಟಾಗಿ ನೋಡೋದಕ್ಕೆ ಬರೋದಕ್ಕಾಗಲ್ವಾ ಅಂತ ಕೇಳಿದಾಗ, ಆಗ ಅಶೋಕ್ ಅವರು ಏನು ಮುತ್ತ ಅಂತ ಶಾಕ್ ಆಗ್ತಾರೆ. ಏನು ಚಿಕ್ಕ ಮಕ್ಕಳ ಕೈಲೆಲ್ಲ ಮುತ್ತು ಕೊಟ್ಟು ಕಳಿಸ್ತಾರಲ್ಲ, ಅಷ್ಟೇನಾ ನಿಮ್ಮ ಹುಡುಗ ಅಂತ ಪ್ರಿಯಾ ಕೇಳಿದಾಗ ಆಗ ಅಶೋಕ್ ಅವರು ಏನು ಏನು ಮಗು ಕೈಲಿ ಹುಡುಗ ಮುತ್ತು ಕೊಟ್ಟು ಕಳ್ಸಿದ್ನ, ಇರಿ ಒಂದು ನಿಮಿಷ ಕೇಳ್ತೀನಿ ಅಂತ ಆಗ ಅಶೋಕ್ ಅವರು ರಾಮ್ಗೆ ಕೇಳಿದಾಗ ಆಗ ರಾಮ್ ಅವರು ಇಲ್ಲ ಮಗ, ಅದು ಅದು ನಾನು ಸಿಹಿಗಂತಾನೆ ಕೊಟ್ಟಿದ್ದು, ಸೀತಾಗಲ್ಲ ಅಂತ. ಆಗ ಅಶೋಕ್ ಅವರು ರಾಮ್ಗೆ ಕಳ್ಳ ಕಳ್ಳ ನೀನು ಅಂತ ಹೇಳಿ ಆಗ ಪ್ರಿಯಾ ಅವರು ಇಷ್ಟಕ್ಕೆಲ್ಲ ನಾವು ಸುಮ್ಮನೆ ಆಗಲ್ಲ ನೋಡಿ, ನಮ್ಮ ಹುಡುಗಿ ಕೈಲಿ ಹೇಗೆ ಕೊಟ್ಟು ಕಳಿಸ್ತೀನಿ ಅಂತ. ಆಗ ಅಶೋಕ್ ಅವರು ಏನು ಮಾಡ್ತಾರೆ ನಿಮ್ಮ ಹುಡುಗಿ, ಏನು ಮಾಡ್ತಾರೆ ನೋಡೋಣ ಬಿಡಿ. ಆಗ ಅಶೋಕ್ ಅವರು ಮಗ ನಿಜ ಹೇಳೋ, ನೀನು ಸೀತಾಗ ತಾನೇ ಮುತ್ತು ಕೊಟ್ಟು ಕಳಿಸಿದ್ದು ಅಂತ ಕೇಳಿದಾಗ ಮುದ್ದು ಕಳ್ಳ ಮುದ್ದು ಕಳ್ಳ ಅಂತ ಹೇಳ್ಬಿಟ್ಟು ಅಶೋಕ್ ಅವರು ನಗ್ತಾ ಇರ್ತಾರೆ. ಫ್ರೆಂಡ್ಸ್, ಈ ಸೀರಿಯಲ್ ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದಿರ ಕಮೆಂಟ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.